ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಈಗ ಪ್ರಮುಖವಾಗಿ ಏನು ಗಂಗೇನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನು ತಂದೆಯವರ ಮೇಲೆ ಇರ್ತಕ್ಕಂಥ ಡಿ ನೋಟಿಫಿಕೇಶನ್ ಪ್ರಕರಣ ಕುರಿತಾಗಿ ಮೊನ್ನೆ ಕೃಷ್ಣ ಭೈರೇಗೌಡರು ಆರೋಪ ಮಾಡಿದ್ದಾರೆ. ಇದು ಡಿ ನೋಟಿಫೈ ಮಾಡಿದ್ದಾರೆ, ಇವರೇನು ಬೇರೆ ಅಲ್ಲ, ಇವರು ಕೂಡ ಡಿ ನೋಟಿಫೈ ಮಾಡಿದ್ದಾರೆ ಅಂತ ಆರೋಪ ಕೃಷ್ಣ ಭೈರೇಗೌಡರು ಮಾಡಿದ್ದಾರೆ ಸರ್.
ಡಿನೋಟಿಫಿಕೇಶನ್ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣ ಅವರಲ್ಲ, ಇದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಸಮಯದಲ್ಲಿ ಆಗಿರ್ತಕ್ಕಂಥ ಡಿನೋಟಿಫಿಕೇಶನ್ನು. ಆ ಡಿನೋಟಿಫಿಕೇಶನ್ನು ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವೂ ಕೂಡ ಮೊನ್ನೆಯ ದಿನ ಲೋಕಾಯುಕ್ತ ಯಡಿಯೂರಪ್ಪ ಸಾಹೇಬ್ರನ್ನ ಕರ್ಸ್ಕೊಂಡಂಥ ಸಂದರ್ಭದಲ್ಲಿ ನೇರವಾಗಿ ಹೇಳಿದ್ದಾರೆ. ಅವರು ಕೂತ್ಕೊಂಡು ಒಳಗಡೆ ಒಂದು ಚೌಕಟ್ಟಿನಲ್ಲಿ ಏನು ಮಾತನಾಡಬೇಕು, ಏನು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅವರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೂ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೂ ಯಾವುದೇ ಸಂಬಂಧಗಳಿಲ್ಲ. ಇಲ್ಲಿ ಸಲ್ದಿರ ಸಂಬಂಧಗಳನ್ನ ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನ ಈ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು ಅವರ ತಪ್ಪುಗಳು, ಅವರ ವೈಫಲ್ಯತೆಗಳು, ಅವರ ಭ್ರಷ್ಟಾಚಾರ ಇವತ್ತು ಇಡೀ ರಾಜ್ಯದ ಜನತೆ ಮುಂದೆ ಏನು ಬೆಳಕಿಗೆ ಬಂದಿದೆ. ಇವೆಲ್ಲವನ್ನ ಇವತ್ತು ತಿರುಚ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ನ ಪಕ್ಷ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ.
ಇಲ್ಲಿ ಸಿದ್ದರಾಮಯ್ಯ
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.